ತುಮಕೂರು ಸಹಕಾರಿ ಹಾಲು ಒಕ್ಕೂಟದ ಅಧಿಕಾರಿಗಳೇ, ದಿನಾಂಕ 26/3/2025ರಂದು ಶ್ರೀ ಕ್ಷೇತ್ರ ಪಟ್ಟನಾಯಕನಹಳ್ಳಿ ಮಠದ ಆವರಣದಲ್ಲಿ ತುಮಕೂರು ಸಹಕಾರಿ ಹಾಲು ಒಕ್ಕೂಟ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಿರಾ ಇವುಗಳ ಸಹಯೋಗದೊಂದಿಗೆ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಕ್ಕಂಥ ಒಂದು ಮಹತ್ತರವಾಗ್ತಕ್ಕಂಥ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಒಂದು ಏನು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪರಮಪೂಜ್ಯರು ಇವತ್ತು ವಹಿಸ್ಕೊಂಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ತುಮಕೂರು ಹಾಲು ಒಕ್ಕೂಟದ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಶಾಸಕರು ಆಗಿರ್ತಕ್ಕಂಥ ವೆಂಕಟೇಶ್ ಅವರು ಕೂಡ ಆಗಮಿಸಲಿದ್ದಾರೆ. ಅವರ ಜೊತೆಯಲ್ಲಿ ನೂತನವಾಗಿ ಈಗ ತಾನೇ ಅಧಿಕಾರವನ್ನು ವಹಿಸ್ಕೊಂಡಿರ್ತಕ್ಕಂಥ ಶಿರಾ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ PR ಮಂಜುನಾಥ್ರವರು, ಅಲ್ಲಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ರವರು ಮತ್ತು ಅಲ್ಲಿನ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ನಮ್ಮ ಹಾಲು ಒಕ್ಕೂಟದ ಗೌರವಾನ್ವಿತ ಅಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಕಾರ್ಯದರ್ಶಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಬೃಹತ್ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಎಲ್ಲ ಯುವಕರು ಸ್ವಯಂ ಪ್ರೇರಿತರಾಗಿ ಬಂದು ಈ ಒಂದು ರಕ್ತದಾನವನ್ನು ನೀಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ. ಯಾಕೆಂದರೆ ರಕ್ತದಾನ ಇವತ್ತು ಎಲ್ಲ ದಾನಗಳಿಗಿಂತ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಯಾಕೆಂದರೆ ರಕ್ತವನ್ನು ನಾವು ಯಾವತ್ತೂ ಕೂಡ ಕೃತಕವಾಗಿ ತಯಾರು ಮಾಡೋದಕ್ಕಾಗೋದಿಲ್ಲ. ಇದನ್ನು ಒಬ್ಬ ಮಾನವನಿಂದ ಉತ್ಪಾದನೆ ಆಗಿರ್ತಕ್ಕಂಥ ರಕ್ತವನ್ನು ಮಾತ್ರ ಇನ್ನೊಬ್ಬ ಮಾನವನಿಗೆ ಹಾಕಿ ಆತನ ಜೀವವನ್ನು ಉಳಿಸ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ಒಂದು ಅಮೃತಕ್ಕೆ ಸಮಾನ ಆಗಿರ್ತಕ್ಕಂಥ ಈ ಒಂದು ರಕ್ತವನ್ನು ದಾನ ಮಾಡ್ತಕ್ಕಂಥದ್ದು ಅತಿ ಶ್ರೇಷ್ಠವಾದರ್ತಕ್ಕಂಥ ದಾನ. ಎಷ್ಟೋ ಇವತ್ತು ಅಪಘಾತಗಳ ಸಂದರ್ಭದಲ್ಲಿ ಇವತ್ತು ನಮ್ಮ ಜನರು ಮರಣದ ಹೋರಾಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಒಂದು ಹನಿ ರಕ್ತ ಅವರ ಜೀವವನ್ನೇ ಉಳಿಸ್ತಕ್ಕಂಥ ಒಂದು ಮಹತ್ತರ ಬದಲಾವಣೆ ಆಗ್ತಕ್ಕಂಥ ಈ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಈ ರಕ್ತವನ್ನು ದಾನ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಪವಿತ್ರವಾಗ್ತಕ್ಕಂಥದ್ದು. ಇಂಥ ಒಂದು ಶ್ರೇಷ್ಠ ದಾನವನ್ನು ಮಾಡ್ತಕ್ಕಂಥ ಎಲ್ಲ ನಮ್ಮ ಯುವಕರು ನಿಜಕ್ಕೂ ಕೂಡ ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನವನ್ನು ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಮತ್ತು ಇದರ ಜೊತೆಯಲ್ಲಿ ನಾನು ಕೂಡ ಮೊದಲಿಗನಾಗಿ ಆ ದಿನ ಇವತ್ತು ರಕ್ತವನ್ನು ಕೊಡೋದಕ್ಕೆ, ನಾನು ದಾನ ಮಾಡೋದಕ್ಕೆ ನಾನು ಸ್ವಯಂ ಪ್ರೇರಿತನಾಗಿದ್ದೇನೆ. ತಾವೆಲ್ಲರೂ ಕೂಡ ತಮ್ಮ ಸಮಯವನ್ನು ಅವತ್ತು ಮೀಸಲಾಗಿಟ್ಟು ಈ ಒಂದು ರಕ್ತದಾನವನ್ನು ಮಾಡಬೇಕು. ಯಾಕೆಂದರೆ ಸಿರಾ ತಾಲೂಕಿನಲ್ಲಿ ಇವತ್ತು ಸಾಕಷ್ಟು ಸುಮಾರು 4-5 ತಾಲೂಕುಗಳಿಂದ ಭಾಳಷ್ಟು ರೋಗಿಗಳು ಮತ್ತು ಅಪಘಾತ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಿರಾ ಆಸ್ಪತ್ರೆಗೆ ದಾಖಲಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಹಲವಾರು ಇವತ್ತು ಅಪಘಾತಗಳ ಸಂದರ್ಭದಲ್ಲಿ ಇವತ್ತು ರಕ್ತ ಇಲ್ದಲೇ ಎಷ್ಟೋ ಜನ ಮೃತಪಟ್ಟಿರ್ತಕ್ಕಂಥ ಉದಾಹರಣೆಯನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅತಿ ಹೆಚ್ಚು ನಮ್ಮಲ್ಲಿ ಯುವಕರೇ ಕೂಡ ಅಪಘಾತಗಳಲ್ಲಿ ಇವತ್ತು ಹಾನಿ ಆಗ್ತಾ ಇರ್ತಕ್ಕಂಥದ್ದು, ಮೃತಪಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇಂತಹ ಒಂದು ಅಪಘಾತದ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಮಗೆ ರಕ್ತ ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಇವತ್ತು ಸಿರಾ, ಇವತ್ತು ತುಮಕೂರು ಜಿಲ್ಲೆಯಲ್ಲೇ ಕೂಡ ಅತಿ ಹೆಚ್ಚು ಇವತ್ತು ರೋಗಿಗಳನ್ನು ಅಪಘಾತ ಆಗಿರ್ತಕ್ಕಂಥನ್ನ ಶುಶ್ರೂಷೆ ಮಾಡ್ತಕ್ಕಂಥ ಒಂದು ದೊಡ್ಡ ಕೇಂದ್ರವಾಗಿ, ಒಂದು ದೊಡ್ಡ ಇವತ್ತು ಆಸ್ಪತ್ರೆಯಾಗಿ ನಿರ್ಮಾಣ ಆಗಿರೋದ್ರಿಂದ ಇಲ್ಲಿ ನಾವೆಲ್ಲರೂ ಕೂಡ ಈ ಆಸ್ಪತ್ರೆಗೆ ರಕ್ತ ಇವತ್ತು ಅನಿವಾರ್ಯವಾಗಿ ಬೇಕಾಗಿರೋದ್ರಿಂದ ನಾವು ಆ ರಕ್ತದಾನವನ್ನು ಮಾಡ್ತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಸಿರಾ ತಾಲೂಕಿನ ಎಲ್ಲ ನನ್ನ ಯುವಕರು ಮತ್ತು ನಾಗರಿಕರು ಏನು ಒಂದು 18 ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನು ಮಾಡಬೇಕು. ಕನಿಷ್ಠ ಒಂದು ದಾಖಲೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡ್ತೀರಾ ಅಂತ ನನ್ನ ಎಲ್ಲ ಯುವ ಬಂಧುಗಳಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ.
ಹಾಗಾಗಿ ದಿನಾಂಕ 26 ಮಾರ್ಚ್ 2025ನೇ ಬುಧವಾರದಂದು ಶ್ರೀ ಕ್ಷೇತ್ರ ಸ್ಫಟಿಕಪುರಿ ಮಹಾಸಂಸ್ಥಾನ ಪಟ್ಟನಾಯಕನಹಳ್ಳಿ ಇಲ್ಲಿ ಬೃಹತ್ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾನ್ಯ ಎಸ್.ಆರ್. ಗೌಡ ಸಾಹೇಬರು ಅಧ್ಯಕ್ಷತೆಯಲ್ಲಿ ತುಮಕೂರು ಸಹಕಾರಿ ಹಾಲು ಒಕ್ಕೂಟ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಇವರ ಸಹಯೋಗದಲ್ಲಿ ಅವತ್ತಿನ ದಿನ ಉನ್ನತವಾದ ಒಂದು ನುರಿತ ತಜ್ಞ ವೈದ್ಯರ ಒಂದು ತಂಡ ಬರುತ್ತೆ. ಜೊತೆಗೆ ತುಮಕೂರಿನಿಂದ ರಕ್ತದಾನವನ್ನು ಪಡೀಲಿಕ್ಕೆ ಒಂದು ಟೀಮ್ ಬರುತ್ತೆ. ಹಾಗಾಗಿ ಎಲ್ಲ ಯುವಕರು ಈ ರಕ್ತದಾನ ಶಿಬಿರವನ್ನು ಸದುಪಯೋಗ ಪಡಿಸಿಕೊಂಡು ಆರೋಗ್ಯವಂತ ವ್ಯಕ್ತಿ 18 ವರ್ಷದ ಮೇಲಿರ್ತಕ್ಕಂಥ ಎಲ್ಲರೂ ಸಮೇತ ರಕ್ತದಾನ ಮಾಡ್ಬೋದಾಗಿದೆ. ಹಾಗಾಗಿ ನಮ್ಮ ಮಾನವೀಯತೆ ಮೆರೆಯುವಂಥ ಒಂದು ಈ ಕಾರ್ಯದಲ್ಲಿ ಎಲ್ಲ ಶಿರಾ ಯುವಕರು ಪಾಲ್ಗೊಂಡು ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಬೇಡ್ಕೊಳ್ತೇನೆ.